ಈ ಸಲ ಶಾಂತ ರೀತಿಯಿಂದ ನಡೆಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಪಾರ್ಟಿಯಿಂದ ಮತ್ತು ಬೇರೆ ಪಾರ್ಟಿಯಿಂದ ಆಗಿದೆ. ಸಾಕಷ್ಟು ಬಿಲ್ಗಳನ್ನು ಕೂಡ ಪಾಸಾಗಿವೆ. ಅನೇಕ ಮಹತ್ವದ ವಿಷಯ ಮೇಲೂ ಕೂಡ ಕೆಲವು ಚರ್ಚೆ ಆಗಿದೆ, ಕೆಲವೊಂದಕ್ಕೆ ಆಗಲಿಲ್ಲ. ಉದಾಹರಣೆಗೆ ಭಾಳ ಮಹತ್ವದಿರ್ತಕ್ಕಂಥ ಪೊಲ್ಯೂಷನ್ ದಿಲ್ಲಿಯಲ್ಲೇನಿದೆ, ಅದರಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ನನಗೂ ಕೂಡ ಅದರಿಂದ ಸಾಕಷ್ಟು ಒಂದು ವಿಶೇಷವಾದಂಥ ಶ್ವಾಸಕ್ಕೆ ತೊಂದರೆ ಆಗ್ತದೆ. ಅಂಥ ಒಂದು ಸಬ್ಜೆಕ್ಟ್ ಇತ್ತು, ಅದಕ್ಕೆ ಸರ್ಕಾರ ಅವಕಾಶ ಕೊಡಲಿಲ್ಲ ಒಂದು. ಎರಡನೇದು, ನಾವು ಚರ್ಚೆಗೆ ಶಾಂತ ರೀತಿಯಿಂದ ತಯಾರಿದ್ದು ಅದನ್ನು ಅವರು ಸಮಾಧಾನವಾಗಿ ಒಂದೆರಡು ದಿವಸ ಹೆಚ್ಚಿನ ಚರ್ಚೆ ಮಾಡಿದರೆ ಅಥವಾ ಅವಕಾಶ ಕೊಟ್ಟಿದ್ದರೆ ಅನೇಕ ಬಿಲ್ಗಳ ಮೇಲೆ ಇನ್ನೂ ಸವಿಸ್ತಾರವಾದಂಥ ಬೆಳಕು ನಾವು ಚೆಲ್ತಿದ್ದೀವಿ. ವಿಶೇಷವಾಗಿ ಅಟಾಮಿಕ್ ಎನರ್ಜಿ ಮತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ, ಇದು ಅತ್ಯಂತ ಮಹತ್ವದ್ದು. ಗಡಬಡಿಯಲ್ಲಿ ಅವರು ಅದನ್ನು ಪಾಸ್ ಮಾಡಿಕೊಂಡ್ರು. ನಾನು 12.5 ಗಂಟೆ ತನಕ ಕುಂತು ಕೊನೆ ಸ್ಪೀಕರ್ ಆಗಿ ನಾನು ಮಾತಾಡಿದೆ. ಇದು ಒಂದು ದೊಡ್ಡ ಅನ್ಯಾಯ. ಸರ್ಕಾರ ಈ ನರೇಗಾ ಯೋಜನೆ ತೆಗೆದು ಬೇರೆ ಒಂದು ಯೋಜನೆ ರೂಪದಲ್ಲಿ ತರ್ತಕ್ಕಂಥದ್ದು ಮಾಡಿದ್ದು, ಇದು ದೇಶದ ಬಡಜನರಿಗೆ ಒಂದು ದೊಡ್ಡ ಕೊಡ್ಲಿ ಪೆಟ್ಟು ಹಾಕಿದೆ. ಯಾವ ಮನುಷ್ಯನಿಗೆ ಬದುಕಬೇಕು ಅಂಥೇಳಿ ಅವನು ಕೆಲಸ ಮಾಡ್ತಿದ್ದ, ಅದು ರೈಟ್ ಟು ವರ್ಕ್, ಅದು ಅವರು ಕಸ್ಕೊಂಡ್ರು. ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ವಿಶೇಷವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಅದನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ನಲ್ಲಿ ಇವೆಲ್ಲ ಹಾಕಿದ್ದು, ಎಜುಕೇಷನ್ನು, ಫುಡ್ ಸೆಕ್ಯೂರಿಟಿ, Right to work, right to health, right to forest, ಇಂಥವೆಲ್ಲ ಫಂಡಮೆಂಟಲ್ ರೈಟ್ಸ್ನಲ್ಲಿ ಹಾಕಬೇಕು ಅಂತಂದಾಗ ಅನೇಕ ಜನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಸಲಹೆ ಮಾಡಿದರು, ಇಲ್ಲ ಇವೆಲ್ಲನೂ ನಾವು ಫಂಡಮೆಂಟಲ್ ರೈಟ್ಸ್ನಲ್ಲಿ ಹಾಕಿದರೆ ಅಷ್ಟೊಂದು ಸರಿ ಆಗೋದಿಲ್ಲ, ಇವು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಇದು ಏನಾರ ಹಾಕ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಇವು ಹಾಕಿದರು. ಆರ್ಟಿಕಲ್ 41 ಪ್ರಕಾರ ಇದು ರೈಟ್ ಟು ವರ್ಕು, ಎಜುಕೇಷನ್ನು ಇವೆಲ್ಲ ಇದೆ. ಅದನ್ನು ಇವರು ರೈಟ್ ಟು ವರ್ಕ್ ತೆಗೆದು ಅವರಿಗೆ ಎಲ್ಲಿ ಬೇಕು ಅಲ್ಲಿ ಕೆಲಸ ಕೊಡ್ತಕ್ಕಂಥದ್ದು, ಯಾವ ಜಿಲ್ಲೆಯಲ್ಲಿ ಇದನ್ನು ತಗೊಳ್ಬೇಕು ಅಂಥೇಳಿ ಅವ್ರ ಇಚ್ಛೆ ಇದೆ ಅಲ್ಲಿ ಅವರು ನಮೂದು ಮಾಡಬಹುದು. ಮತ್ತು ಎಲ್ಲಿ ಅವರಿಗೆ ಒಂದು ವಿಶೇಷವಾಗಿ ಯಾವ ಜಿಲ್ಲೆಗೆ ಯಾವ ತಾಲೂಕಕ್ಕೆ ಕೊಡಬೇಕು ಅನ್ಸ್ತಕ್ಕಂಥ ಇಚ್ಛೆ ಇದ್ದರೆ ಅಲ್ಲಿ ಕೊಡಬಹುದು. ಆದರೆ ಮೊದಲಿನ ಕಾನೂನೇನಿತ್ತು, ರೈತರು ಅಥವಾ ಕೂಲಿಕಾರರು 15 ದಿವಸನೂ ಒಳಗೆ ಡಿಮ್ಯಾಂಡ್ ಮಾಡಿದ್ರೆ ಅವರಿಗೆ ಕೆಲಸ ಕೊಡಲೇಬೇಕಾಗಿತ್ತು. ಈಗ ಅದನ್ನು ತೆಗೆದಾಕಿ ಅವರು ಒಂದು ಕಡೆ ಎಲ್ಲಿ ಅವಶ್ಯಕತೆ ಇದೆ ಅವರೇ ನೋಡಿಕೊಂಡು ಮಾಡ್ತೇವೆ ಅಂತ ಅನ್ನೋದು ಇದು ದೊಡ್ಡ ತಪ್ಪು. ಇದು ಬಡವರಿಗೆ ಅವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಈ ಪ್ರಯತ್ನ.
ಯಾರ್ದು ಫೋನ್ ಬಂದ್ ಮಾಡ್ರಿ.
ಯಾರು ಹೆಸರು ಗೊತ್ತಾಗಲ್ಲ. ಸರ್ ಮಾತಾಡ್ಲತ್ತಾರ, ಸೈಲೆಂಟ್ ಹೋದ್ರ ಎಲ್ರು.
ಒಂದು ಸೆಕೆಂಡ್ ಬ್ಯಾಕ್.
ಮೋದಿಯವರು
ದಾದಾ.
ಪ್ರಧಾನಮಂತ್ರಿಯಾಗಿ ಏನು ಕೆಲಸ ಮಾಡಿದ್ದಾರೆ ಅಂದರೆ, ಇದು ರೈಟ್ ಟು ವರ್ಕ್ ಇರ್ತಕ್ಕಂಥ ತೆಗೆದು ತನಗೇನು ಬೇಕು ಅದನ್ನು ಮಾಡ್ತಕ್ಕಂಥದ್ದು ಮಾಡಿದ್ದಾರೆ. ಇದು ನಾವು ಕಂಡಮ್ ಮಾಡ್ತೇವೆ ಮತ್ತು ಥ್ರೂಔಟ್ ಕಂಟ್ರಿ ಇದು ಎಜುಟೇಷನ್ ನಾವು ನಡೆಸ್ತೇವೆ. ಎರಡನೇದು, 60 ದಿವಸಿನ ಗ್ಯಾಪ್, ಅವಾಗ ಕೆಲಸ ಇಲ್ಲ ಅಂದರೆ ಆ 60 ದಿವಸಿನ ಒಳಗೆ ಜನ ಏನು ಮಾಡಬೇಕು? ಕೂಲಿಕಾರರು ಈಗ ಕೆಲವು ಜನರ ಮಾತು ಕೇಳಿ ಅವರು 60 ದಿವಸ ಗ್ಯಾಪ್ ಕೊಟ್ಟಿದ್ದಾರೆ. ಏನೋ ಒಂದು 15 ದಿವಸ ಮಾಡಿದ್ರು, 8 ದಿವಸ ಮಾಡಿದ್ರು ನಡೆದು ಹೋಗ್ಬೋದು. ಆದರೆ ಸುಮಾರು 60 ದಿವಸ ಗ್ಯಾಪ್ ಕೊಟ್ಟು ಅವ್ರ ಹೊಟ್ಟೆ ಮೇಲೆ ಅವರಿಗೆ ಉಪವಾಸ ಕೆಡ್ತಕ್ಕಂಥ ಕೆಲಸ ಮತ್ತೆ ಮಾಡಿದ್ದಾರೆ. ಯಾರು ಅದು ಆಮೇಲೆ ಮಾಡಪ್ಪ ಟಕ್ ಟಿಕ್ ಅಂತ ಹೇಳಿ
ಇದು ವಾಟ್ಸಪ್ ಸೆಂಡ್ ಆತ ನೋಡಿ ಮೆಸೇಜ್, ಅದನ್ನು ಸ್ವಲ್ಪ ಮ್ಯೂಟ್ ಮಾಡ್ಕೊರಿ.
ಮ್ಯೂಟ್ ಮಾಡ್ಕೊರಲ್ರಿ.
ಇದಕ್ಕೆ ನಮಗೆ ಮನಸ್ಸಾಗೋದಿಲ್ಲ ಹೇಳಕ್ಕೆ.
ಸಾರಿ ಸರ್.
ಏನು ನಾವೇನಾರು ಹೇಳಿದ್ರೆ ನೀವೊಂದು ಏನಾರ ಬರೆಯೋದು, ಅದು ಒಂದು ನಮಗೆ.
ಇಲ್ಲ ಸರ್. ಇಲ್ಲ ಇಲ್ಲ ಸರ್.
ಆಮೇಲೆ ಇದು ಇಡೀ ದೇಶದ ರೈತ ಕಾರ್ಮಿಕರಿಗೆ ಒಂದು ಅವರ ಕೊಲೆ ಮಾಡಿದ್ದಾರೆ ಅಂದರೆ ಇದು ಏನು ತಪ್ಪಾಗ್ಲಕ್ಕಿಲ್ಲ. ಮತ್ತು ಜನ ಅದರ ಮೇಲೆ ಕೋವಿಡ್ನ ಟೈಮ್ನಾಗೆ ಇದು ಒಂದು ನರೇಗಾ ಇತ್ತು ಅಂಥೇಳಿ ಅವರು ಬದುಕಿದರು, ಅವರಿಗೆ ಅನುಕೂಲ ಆಯಿತು. ನರೇಗಾ ಇರದೇ ಹೋಗಿದ್ರೆ ಕೋವಿಡ್ನಲ್ಲಿ ಅನೇಕ ಜನ ಜೀವ ಬಿಡ್ತಾಯಿದ್ರು. ಇದೇ ಸ್ಕೀಮ್ಗೆ ಮೋದಿಯವರು ಏನು ಹೇಳಿದರು, ಅವ್ರು ಆರಿಸಿ ಬಂದ ಮೇಲೆ ಇದು ಒಂದು ನಿಮ್ಮ ನರೇಗಾ ಸ್ಕೀಮ್ ನಾನು ತೆಗೆಯೋದಿಲ್ಲ, ಯಾಕಂದರೆ ಇದು ನಿಮ್ಮದೊಂದು ಜೀತಾ ಜಾಗ್ತಾ ಸ್ಮಾರಕ ಹೈ ಅಂದರೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡಿದರು ಅದ್ರ ಬಗ್ಗೆ. ಇದು ಒಂದು ನಿಮ್ಮ ಸ್ಮಾರಕ ಇದ್ದಂಗೆ ಅದ, ಇದಕ್ಕೆ ನಾನು ಜೀವಂತ ಇಡ್ತೇನೆ ಮತ್ತು ನಾನು ಅದಕ್ಕೆ ಜೀವಂತ ಇಟ್ಟು ಸ್ವಲ್ಪ ಏನಾರು ಸಹಾಯ ಕೊಡ್ತೀನಿ ಅಂತಂದ. ಅದೇ ಸ್ಕೀಮು ಕೋವಿಡ್ ಒಂದೇ ಅಲ್ಲ, ಮುಂದೆ ಅನ್ಎಂಪ್ಲಾಯ್ಡ್ ಜನರಿಗೆ, ರೈತರಿಗೆ, ರೈತ ಕಾರ್ಮಿಕರಿಗೆ ಅನುಕೂಲ ಆಯಿತು. ಇನ್ನೂವರೆಗೆ ಅದು ನಡೆದಿದೆ. ಅಂದ್ರೆ ಪ್ರತಿ ಒಂದು ನಾವೇನು ಗ್ಯಾರಂಟಿಗಳು ತಂದಿದೆ ಅದಕ್ಕೆ ಅವರು ಸ್ಲೋಲಿ ತೆಗೆದು ಹಾಕ್ತಾ ಇದ್ದಾರೆ. ಎರಡನೇದು, ಮಹಾತ್ಮ ಗಾಂಧಿ ಹೆಸರು ಇತ್ತು ಅದಕ್ಕೆ.
ಅದರಲ್ಲಿಂದ ಇವ್ರಿಗೆ ತೊಂದರೆ ಏನಿತ್ತು ನನಗೇನು? ಮಹಾತ್ಮ ಗಾಂಧಿ ಹೆಸರು ಹೇಳ್ತೀರಿ, ಅವ್ರ ಫೋಟೋ ಕಳಿಸ್ತೀರಿ, ಆದ್ರೆ ಅವರಿಗೆ ಅವರ ಹೆಸರನ್ನು ತೆಗೆದು ಜಿ ರಾಮಜಿ ಏನೋ ಮಾಡಿಬಿಟ್ಟಿರು. ಜಿ ರಾಮ್ಜಿಲಿಂದ ಏನು ಅದನ್ನು ನೀವು ಸಾಧನೆ ಮಾಡ್ತೀರಿ? ಇಂಥವೆಲ್ಲ ಚುಲ್ಲ ಕೆಲಸ ಮಾಡೋದ್ರಲ್ಲಿ ಅವರು ಎಕ್ಸ್ಪರ್ಟರ್. ಇನ್ನೊಂದೇನೆಂದರೆ ವಿಶೇಷವಾಗಿ ಹೇಳಬೇಕಾಗಿದ್ರೆ, ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ನಮ್ಮ ಗೌರ್ಮೆಂಟ್ ಇದ್ದಾಗ ಇವು ಕೆಲವು ನಾವು ಬಡವರಿಗಾಗಿ ರೈಟ್ ರೂಪದಲ್ಲಿ, ಹಕ್ಕಿನ ರೂಪದಲ್ಲಿ, ಫಂಡಮೆಂಟಲ್ ರೈಟ್ ರೂಪದಲ್ಲಿ ಮಾಡಿದ್ದೇವೆ, ಆ್ಯಕ್ಟ್ ಮಾಡಿ. ಅದು ರೈಟ್ ಟು ಎಜುಕೇಷನ್ ಇರ್ಬೋದು, ರೈಟ್ ಟು ಫುಡ್ ಸೆಕ್ಯೂರಿಟಿ ಇರ್ಬೋದು, ಆಮೇಲೆ ರೈಟ್ ಟು ವರ್ಕ್ ಇರ್ಬೋದು, ರೈಟ್ ಟು ಹೆಲ್ತ್ ಇರ್ಬೋದು, ಹೆಲ್ತ್ ಮಷೀನ್, ಇವೆಲ್ಲನೂ ಬಡ ಜನರಿಗೆ ಅನುಕೂಲ ಮಾಡಬೇಕು ಅಂಥೇಳಿ ವಿಶೇಷವಾದಂಥ ಕಾನೂನುಗಳನ್ನು ಮಾಡಿ ಜನರಿಗೆ, ಜನರ ಹಿತದೃಷ್ಟಿಯಿಂದ, ಬಡವರ ಹಿತದೃಷ್ಟಿಯಿಂದ ಮಾಡಿದಂಥ ಕಾನೂನುಗಳು ಇವರು ಒಂದು ಒಂದು ಆಗಿ ನಾಶ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನಮ್ಮ ಹೋರಾಟ ಕೊನೆ ದಿವಸ ಆಯಿತು. ನಾವು ಡಿಮ್ಯಾಂಡ್ ಮಾಡಿದ್ದೇವೆ ಅದನ್ನು ಅವರು ಸೆಲೆಕ್ಟ್ ಕಮಿಟಿ ಕಳಿಸ್ಬೇಕು ಅಂತ. ಬಟ್ ಸೆಲೆಕ್ಟ್ ಕಮಿಟಿಗೆ ಅವ್ರು ಕಳಿಸಿಲ್ಲ. ಆದರೆ ನಮ್ಮ ಹೋರಾಟವನ್ನು ನಾವು ಬಿಡೋದಿಲ್ಲ ಈ ನರೇಗಾ ಬಗ್ಗೆ. ಮತ್ತು ನರೇಗಾ ಒಂದು ಇದು ಬಡವರ ಸ್ಕೀಮ, ಬಡವರಿಗಾಗಿ ನಮ್ಮ ಹೋರಾಟ ನಡೆದಿದೆ, ನಡೀತಾ ಇದೆ. ಇದು ಒಂದು. ಅಟಾಮಿಕ್ ಎನರ್ಜಿನೂ ಬಗ್ಗೆ ನಾವು ತಂದಾಗ, ಮನಮೋಹನ್ ಸಿಂಗ್ ಅವರು ತಂದಾಗ ಇವರೆಲ್ಲ ವಿರುದ್ಧ ಮಾಡಿದ್ರು. ಈಗ ಅದೇ ಚೆನ್ನಾಗಿದೆ ಅಂತ ಹೇಳಿ ಮತ್ತೆ ತರ್ತಾ ಇದ್ದಾರೆ. ನಾವೇನು ಮಾಡ್ತೇವೆ ಅದರ ವಿರುದ್ಧ ಮಾಡೋದು ಮೊದಲ, ಆಮೇಲೆ ಪುನಃ ಇಲ್ಲ ನೀವು ತಂದಿದ್ರಲ್ಲ ಅದಕ್ಕೆ ನಾವು ಮತ್ತೆ ತಂದಿದ್ದೀವಿ ಅಂದರೆ ಇವರಿಗೆ ಫ್ಯೂಚರ್ ವಿಷನ್ ಇಲ್ಲ. ಇವರಿಗೆ ಮುಂದಿನ ದೇಶ ಹ್ಯಾಕೆ ಕಟ್ಟಬೇಕು ಅಂತಕ್ಕಂಥ ಇವ್ರ ಹತ್ರ ಯಾವುದೇ ಒಂದು ಯೋಜನೆಗಳಿಲ್ಲ. ಇದ್ದ ಪಂಚವಾರ್ಷಿಕ ಯೋಜನೆಗಳು ತೆಗೆದು ನೀತಿ ಆಯೋಗ ಅಂತ ಮಾಡಿ ಅದರಲ್ಲಿ ನೀತಿನೂ ಇಲ್ಲ, ಸ್ಕೀಮೂ ಇಲ್ಲ, ಏನೂ ಇಲ್ಲ ಅಂತ ಕೆಲಸ ಇವ್ರು ಮಾಡ್ತಾರೆ. ಬಟ್ ಹೆಸರು ಬದಲಾವಣೆ ಮಾಡ್ಕೋತಿರೋದು. ಮೂರನೇದು, ಇವರು ಸಂವಿಧಾನದ ವಿರುದ್ಧ ಕೆಲಸ ಮಾಡ್ತಾರೆ.
ಸಂವಿಧಾನದಲ್ಲಿ ಏನೇನು ಪಂಡಿತ್ ಜವಾಹರ್ಲಾಲ್ ನೆಹರೂಜಿ, ಗಾಂಧೀಜಿ ಒಪ್ಕೊಂಡಂಥದ್ದು, ವಲ್ಲಭಭಾಯ್ ಪಟೇಲ್ ಒಪ್ಕೊಂಡಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಸಂವಿಧಾನ ತಯಾರು ಮಾಡಿದ್ದು ಆ ಸಲಹೆಗಳ ಮೇಲೆ, ಅದಕ್ಕೆ ಇವರು ಸರ್ವನಾಶ ಮಾಡಲಿಕ್ಕೆ ಇವತ್ತು ಹೊಂಟಿದ್ದಾರೆ. ನರೇಗಾ ಯೋಜನೆ ಅಂತ ಯೋಜನೆ ನಾನು ಲೇಬರ್ ಮಿನಿಸ್ಟರ್ ಇದ್ದಾಗ ಅನೇಕ ರಾಷ್ಟ್ರಗಳಿಗೆ ಭೇಟಿ ಕೊಟ್ಟಿದ್ದೆ. G20 countries minimum ಏನಿಲ್ಲ ಅಂದ್ರೂ 14 ರಾಷ್ಟ್ರಗಳಿಗೆ ನಾವು ಹೋಗಿದ್ದೆ. ಅವರೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಇದ್ರ ಬಗ್ಗೆ, ಇಂಥ ನಂಬಲ್ಲಿಲ್ಲ ಅಂತೇಳಿ. ಅದು ಟರ್ಕಿ ಇರ್ಬೋದು, ಈ ನಮ್ಮ UK, US, Italy, Germany, Brazil, ಇಲ್ಲೆಲ್ಲ ಹೋಗಿದ್ದೆ ನಾನು. ಸೊ ಅವರ ಪುನಃ ಈ ಬಡವರಿಗೆ ಗುಲಾಮ್ಗಿರಿಯಲ್ಲಿ ಇಡಬೇಕು ಅಂತಕ್ಕಂಥ ಪ್ರಯತ್ನ ಅವ್ರದ್ದು ನಡೆದಿದೆ. ಗುಲಾಮ್ಗಿರಿಯಲ್ಲಿ ಯಾಕೆ ಹೇಳ್ತೀನಿ ಅಂದರೆ, ನೀವಿಂಥ ರೈಟ್ ಟು ವರ್ಕ್ ತೆಗೆದಾಗ ನ್ಯಾಚುರಲಿ ಅವರು ಶ್ರೀಮಂತರ ಹತ್ರ ಹೋಗಿ ಅವ್ರ ಪಾದಕ್ಕೆ ಬೀಳ್ಬೇಕು ಅವನು ಈ ರಾಶಿಗಳಾದ ಮೇಲೆ ಅಥವಾ ಕೆಲಸ ಇಲ್ಲದಾಗ. ಸೊ ಇದು ಒಂದು. ಆಮೇಲೆ ಈ ಅಟಾಮಿಕ್ ಎನರ್ಜಿದು ಏನು ಮಾಡ್ದ ಅವ, ಹೆದರ್ಸಲಾದ್ರು ಟ್ರಂಪು ಟ್ಯಾರಿಫ್ ಹೆಚ್ಚಿಗೆ ಮಾಡ್ಕೋತ ಹೋಗ್ತಾನೆ, ಅದನ್ನು ಅವನಿಗೆ ತೃಪ್ತಿಪಡಿಸ್ಬೇಕು ಅಂಥೇಳಿ ಇದು ಅಟಾಮಿಕ್ ಎನರ್ಜಿ ಪ್ರೈವೇಟ್ ಜನರಿಗೆ ಹಾಕ್ಲತ್ತಾರ. ನಾಳೆ ಅವ ಅದಾನಿ ಅಂತವರಿಗೆ ಕೈಯಲ್ಲಿ ಕೊಟ್ಟು ನೀವು ಆಟಮ್ ಬಾಂಬು ಇವು ತಯಾರು ಮಾಡ್ತಕ್ಕಂಥದ್ದು, ಇದು ಮಾಡ್ತಕ್ಕಂಥದ್ದು, ಅಥವಾ ಎಲೆಕ್ಟ್ರಿಸಿಟಿ ಹೆಸರಿನ ಮೇಲೆ ಇಂಥ ಪಬ್ಲಿಕ್ ಸೆಕ್ಟರ್ ಬಿಟ್ಟು ಪ್ರೈವೇಟ್ ಸೆಕ್ಟರ್ ಕೊಟ್ಟರೆ ದೊಡ್ಡ ಅನ್ಯಾಯ.
ದೇಶದ ಅಭಿವೃದ್ಧಿಗಿಂತ ಟ್ರಂಪ್ಗೆ ಮನವೊಲಿಸಂಥದ್ದೇ ಇರೋದಂತ ಸರ್.
ಟ್ರಂಪ್ ಮತ್ತು ಅವನು ಹೆಚ್ಚಿಗೆ ಟ್ಯಾರಿಫ್ ಹಾಕ್ಲತ್ತನ ಹೆಂಗೆ ಮನವೊಲಿಸ್ಬೇಕು ಅಂಥೇಳಿ ಪ್ರೈವೇಟ್ ಜನರ ಕೈಯಲ್ಲಿ ಕೊಡ್ತಕ್ಕಂಥದ್ದು, ಪ್ರೈವೇಟೈಸೇಷನ್ ಮಾಡ್ತಕ್ಕಂಥದ್ದು ಹೊಂಟಿದ್ದಾರೆ. ಮೊದಲು ಅದು ಕೆಲವು ಕಂಟ್ರಿಯಲ್ಲಿ 100% ಅವ್ರ ಕೈಯಾಗಿದೆ. ಇಲ್ಲಿ ನಾವೀಗ ಪ್ರೈವೇಟ್ ಪಬ್ಲಿಕ್ ಸೆಕ್ಟರ್ನಾಗ ಗೌರ್ಮೆಂಟ್ ಮೇಲೆ ಇರ್ತಕ್ಕಂಥದ್ರಲ್ಲಿ ಅವರಿಗೆಲ್ಲ ಪಾಲ್ಗಾರ ಮಾಡ್ತಾ ಇದ್ದೇವೆ ಪ್ರೈವೇಟ್ದವ್ರಿಗೆ. ಹಿಂಗೆ ದೇಶ ಖಂಡಿತವಾಗಿ ಇದಕ್ಕೆ ಈ ಸರ್ವನಾಶಕ್ಕೆ ಮೋದಿಯವ್ರ ಕಾರಣ, ಅವರು ಮತ್ತು ಅವ್ರ ಶಿಷ್ಯರು ಎಲ್ಲರೂ ಸೇರಿ ಇದನ್ನು ಮಾಡಿದ್ದಾರೆ.
ಎಲ್ಲ
ಸರ್, ಈಗ ಮೊನೊಪೊಲಿ ಮಾಡ್ತಿದಾರಂತೆ.
ಎಲ್ಲ ಮೊನಾಪಲಿ ಮಾಡೋದು ಒಂದು ಕಡೆ, ಎರಡನೇದೇನೆಂದರೆ ಇದು ಮೊನಾಪಲಿ ಆಗಲ್ಲ, ಲಿಬ್ರಲೈಸೇಷನು, ಅಟಾಮಿಕ್ ಎನರ್ಜಿ. ಮೊನಾಪಲಿ ಅದ್ರಾಗ ಆಗಬೇಕಾಗಿತ್ತು. ಮೊನಾಪಲಿ ಆಗ ಈಗ ಹೆಂಗೆ ನಮ್ಮ ರೈಲ್ವೆ ಇದೆ, ಅದು ಮೊನಾಪಲಿ ಇದೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿವೆ, ದೊಡ್ಡ ದೊಡ್ಡ ಕಂಪ್ನಿಗಳಿವೆ. ಅವು ಬೇಕಾದ್ರೆ ನೀವು ಪಬ್ಲಿಕ್ ಸೆಕ್ಟರ್ನಾಗ ತರ್ರಿ, ಪ್ರೈವೇಟ್ ಸೆಕ್ಟರ್ನಾಗ ಬೇರೆ ಯಾವುದು ಎಲ್ಲ ಕಡೆ ಮಾಡೋಕ್ಕಾಗೋದಿಲ್ಲ, ನೀವು ಮಾಡಿ. ಬಟ್ ಇವರು ಅದರ ಬಗ್ಗೆ ಯೋಚನೆ ಇಲ್ಲ. ಅದಕ್ಕೆ ನಾವು ಖಂಡಿಸಿ ಎಲ್ಲ ಹೊರಗಡೆ ಬಂದಿದ್ದೇವೆ, ವಾಕೌಟ್ ಮಾಡಿದ್ದೇವೆ. ಅದು ಮುಂದೆನೂ ಕೂಡ ಈಗ ನಾವು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ನಮ್ಮ PCCದವರು, DCCದವರು ಎಲ್ಲರೂ ಸೇರಿ ಇದು ಅಜಿಟೇಷನ್ ಮಾಡ್ತಾರೆ. ಮತ್ತು ಬೇರೆ ವಿರೋಧ ಪಕ್ಷಗಳನ್ನು ಕೂಡ ಇದರಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ.
ಸರ್, ಈ SIR ವಿಚಾರದಲ್ಲಿ ಚುನಾವಣೆ ದೂರ ಇಡಲು ಇದು SIR ಮಾಡ್ತಾ ಇದೆ, ಆದರೆ ದೇಶದಲ್ಲಿ ಇರ್ತಕ್ಕಂಥ ದೇಶದ್ರೋಹಿಗಳು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂತ ಮೋದಿ ಅವರು ಹೇಳಿದ್ದಾರೆ ಸರ್.
ಅರೆ, ಅವು ಏನು ಮಲಗಿದಾರ? ಈಗ ಅವರು ಬಂದು ಎಷ್ಟು ದಿವಸ ಆಯಿತು ಸರ್ಕಾರದಲ್ಲಿ? 11 ವರ್ಷ ಆದ್ರೂ ಯಾರು ನುಸುಳಿದಾರ, ಯಾರು ಒಳಗೆ ಬಂದಾರ ಅನ್ನೋದು ಹಿಡಿತಕ್ಕಂಥ ತಾಕತ್ತಿಲ್ಲ ಅಂದರೆ ನೀವು ರಾಜ್ಯ ಯಾಕೆ ಆಳ್ಬೇಕು? ನಿಮ್ಮ ಕೈಯಾಗೆ ಇದೆ ಅಲ್ಲ. ನಾವೇನು ಕಾಂಗ್ರೆಸ್ದವರು ಅಲ್ಲಿ ಇಲ್ಲಿ ಹೋಗಿ ನಿಂತಾರ? ನೀವು ಬಾರ್ಡರ್ ಮೇಲೆ ಇರ್ರಿ, ನಿಮ್ಮ ಜನ ಇರ್ತಾರೆ, ಬಾರ್ಡರ್ ಫೋರ್ಸ್ ಇರ್ತದೆ, ಡಿಫೆನ್ಸ್ ಇರ್ತದೆ, ಇವರೆಲ್ಲ ಇರ್ತಾರೆ. ನೀವು ನಿಮ್ಮ ಕೆಲಸ ಮಾಡೋದು ಬಿಟ್ಟು ಇನ್ನೊಬ್ರಿಗೆ ಕಾಂಗ್ರೆಸ್ದವರು ಅವರು ಇವರು ನುಸುಳಿದವರಿಗೆ, ಅರೆ ನೀವಿಂಥವ್ರು ಇದ್ದಾರಪ್ಪ ಅಂದರೆ ತೆಗೆದು ಬಿಸಾಕ್ಬಿಡಿ.
ಓಕೆ.
ಯಾರು ಹಿಡ್ಕೊಂಡು ಕುಂತಾರ ಅವ್ರ ಬಗ್ಗೆ? ನೀವು ಕಂಡುಹಿಡಿಯೋಕೆ ನಿಮ್ಗೆ ಆಗ್ತಾ ಇಲ್ಲ. ನಿಮ್ಮ ಫೇಲ್ಯೂರನ್ನು ಇನ್ನೊಬ್ರಿಗೆ ಹೇಳಕ್ಕೆ ಹೋಗ್ಬಾರ್ದು.
ಈಶಾನ್ಯ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಯಾವುದೇ ಸಿದ್ಧಾಂತಗಳು ಇರಲಿಲ್ಲ ಅಂತ ಕೂಡ ಕಂಟಿನ್ಯೂ ಅದೇ ಮತ್ತೆ ಮುಂದುವರಿಸಿದ್ದಾರೆ ಸರ್ ಮೋದಿ ಅವರು.
ಯಾವುದು?
ಈಶಾನ್ಯ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಭಿವೃದ್ಧಿಯಲ್ಲಿ ಯಾವುದೇ ಸಿದ್ಧಾಂತ ಇರಲಿಲ್ಲ ಅಂತ ಅವರು ಒಂದು ಇದನ್ನು ಮಾಡಿದ್ದಾರೆ.
ಈಶಾನ್ಯ ರಾಜ್ಯ.
ಈಶಾನ್ಯ ರಾಜ್ಯಗಳು ಸರ್.
ಅಚ್ಚಾ,
ಈಶಾನ್ಯ ರಾಜ್ಯ.
ನಾರ್ತ್ ಈಸ್ಟ್.
ನೋಡಿ, ರೇಲ್ ತೊಗೊಂಡು ಹೋಗಿದ್ದೇವೆ ಅಂತ ಇವರೇ ಮಾಡಿದ್ರ. ಆಮೇಲೆ ಅವರಿಗೆ ಸ್ಟೇಟ್ ಹುಡ್ ಕೊಟ್ಟೆವು ಎಲ್ಲ ಕಡೆ, ಮೊದಲು ಒಂದೇ ಇತ್ತು, ಅವೆಲ್ಲ ಇವರೇ ಮಾಡಿದ್ರ. ಅನೇಕ ಹಾಸ್ಪಿಟಲ್ಸು ಮತ್ತು ಅನೇಕ ಇದು ಅಲ್ಲಿ ನಮ್ಮ ಮನಮೋಹನ್ ಸಿಂಗ್ ಅವರು ಆಸಾಮಲ್ಲಿಂದ ಆರಿಸಿ ಬಂದ ಮೇಲೆ ಆ ಭಾಗಕ್ಕೆ ಮಹತ್ವ ಕೊಟ್ಟಟ್ಟು ಇನ್ಯಾರೂ ಕೊಟ್ಟಿಲ್ಲ. ಸುಮ್ಮನೆ ಹೇಳ್ತಾರೆ ಅವರು.
ಈಗ ನಮ್ಮಲ್ಲಿ ಒಂದು ಏಮ್ಸ್ ಹಾಸ್ಪಿಟಲ್ ಕೊಡು ಅಂದರೆ ಕೊಡೋಕ್ಕಾಗೋದು ಗುಲ್ಬರ್ಗಾದಲ್ಲಿ. ನಮ್ಮ Airport ಬಂದ್ ಮಾಡಿದೆ, ಏನು ಮುಖ ಅದ ಅವ್ನು ಮಾತಾಡೋದು?
Yes sir.
ನೀವು ಅಂಥವ್ರ ಬಗ್ಗೆ ಕೇಳ್ತೀವಿ
Sir, VR Sudarshan ಅವರು ತಮಗೊಂದು ಪತ್ರ ಬರೆದಿದ್ದಾರೆ ಸರ್. ಈ ರಾಜ್ಯದಲ್ಲೇನೋ ಗೊಂದಲ ಆಗ್ತಾ ಇದೆ, ಇದರಿಂದ ಆಡಳಿತಕ್ಕೆ ಧಕ್ಕೆ ಆಗ್ತಾ ಇದೆ, ತಾವು ಅದನ್ನು ಕೂಡಲೇ ಸರಿಪಡಿಸಬೇಕು ಅಂತ ತಮಗೆ
ಪಕ್ಷದ ಪ್ರತಿಷ್ಠೆಗೂ
ನೋಡೋಣ.
ಪತ್ರ ಬರೆದಿದ್ದಾರೆ.
ನನ್ನ ಹತ್ರ ಏನೋ ಬಂದಿಲ್ಲ, ನಾನು ನೋಡಿಲ್ಲ.
ಓಕೆ,
ಆಫೀಸ್ಗೆ ಹೋದರೆ ಗೊತ್ತಾಗ್ತದೆ, ನೋಡೋಣ.
ಅಲ್ಲ, ಇದರಿಂದ
ಬಟ್ ತಮ್ಮ ಪಕ್ಷದ ಮುಖಂಡರಲ್ಲಿ ಅಂಥ ಒಂದು ಭಾವನೆ ಕಾಡ್ತಾ ಇದೆ ಸರ್, ಆಡಳಿತದಿಂದ ನಮ್ಗೆ ಧಕ್ಕೆ ಆಗ್ತಾ ಇದೆ.
ಆದರೆ ಇರ್ಬೋದಪ್ಪ, ಏನಿದೆ ನೋಡ್ತೀನಿ, ಅವ್ರು ಯಾವ ಉದ್ದೇಶದಿಂದ ಬರೆದಿದ್ದಾರೆ, ಏನೇನು ಅದ ಅದ್ರೊಳಗೆ ಕಂಟೆಂಟು ನೋಡಿಕೊಂಡು ಮಾತಾಡ್ತೀನಿ.
ಅದೇ ಪಕ್ಷದ ಪ್ರತಿಷ್ಠೆಗೆ ಹೊಡೆತ ಬೀಳುತ್ತಿದೆ ಇದರಿಂದ ಅಂತ ಹೇಳ್ತಿದ್ದಾರೆ.
ಅರೆ ಆಯಿತು, ನೋಡೋಣ. ಅದು ಏನು ಹೇಳ್ಯಾರ, ಏನು ಸಲಹೆ ಕೊಟ್ಟಾರ ನೋಡೋಣ.
23ನೇ ತಾರೀಕು DK Shivakumar ಅವರು ದೆಹಲಿಗೆ ಹೈಕಮಾಂಡ್ ಭೇಟಿ ಆಗ್ಲಿಕ್ಕೆ, ತಮಗೆ ಭೇಟಿ ಆಗ್ಲಿಕ್ಕೆಲ್ಲ ಬರ್ತಾ ಇದ್ದಾರೆ.
ನನಗಂತೂ ಇನ್ನೂ ಸೂಚನೆ ಇಲ್ಲ ಅವರು.
ಈ ಗೊಂದಲಗಳ ಬಗೆಹರಿಬೋದು ಸರ್.
ಹಾಂ,
ಈ ಗೊಂದಲಗಳು ಇದು ಇನ್ನೂ ಎಷ್ಟು
ಗೊಂದಲಗಳ ಸರಿ.
ಗೊಂದಲ ಏನೋ ಹೈಕಮಾಂಡ್ ಮಾಡಿದೇನ?
ದಿನ?
ಗೊಂದಲ ಅವರೇ ಇಲ್ಲೇ ಲೋಕಲ್ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಮಾಡಬೇಕು.
ಅಲ್ಲ, ಅದನ್ನು ಹೈಕಮಾಂಡ್ ಬಗೆಹರಿಸ್ಬೋದಾ?
ಎಲ್ಲಕ್ಕ ನೀವು ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳಿದ್ರೆ ಹೆಂಗೆ? ನೀವು ಇಲ್ಲಿ ಆಗ್ತಕ್ಕಂಥದನ್ನು ಲೋಕಲ್ ಲೀಡರು ಸೆಟಲ್ ಮಾಡ್ಕೋಬೇಕು ಅದನ್ನು ಒಂದು. ಆಮೇಲೆ ಪಕ್ಷ ಎಲ್ಲರೂ ಕಟ್ಟಿದ್ದು, ಯಾರೋ ನಾನು ಕಟ್ಟೀನಿ ನಾನು ಕಟ್ಟೀನಿ ಅಂತಿಲ್ಲ. ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಕಟ್ಟರು. ಕಾಂಗ್ರೆಸ್ ಯಾವಾಗಲೂ ಕೂಡ ಯಾರೇ ಲೀಡರ್ ಬಂದ್ರೂ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಯಾರು ನನ್ನಿಂದಾಗಿದೆ ನನ್ನಿಂದಾಗಿದೆ ಅಂತ ಯಾರು ಹೇಳಬಾರ್ದು ಅದು. ಮತ್ತು ಕೆಲವು ಕಾರ್ಯಕರ್ತರನ್ನು ಯಾರು ಹೇಳ್ತಾರೆ ಇವ್ರು ಕಟ್ಟಾರೆ ಅವ್ರು ಕಟ್ಟಾರೆ ಅನ್ನೋದು, ಅದು ಬಿಟ್ಟು ಬಿಡಬೇಕು. ಈ ಜಗತ್ತಿನಾಗ ಸಾರಿ ಪಾರ್ಟಿ ಅಂದಮೇಲೆ ಎಲ್ಲರೂ ಪಾತ್ರ ಇರ್ತದೆ. Thank you.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.